ಸರ್ ನಮಸ್ತೆ.
ಸರ್ ನಮಸ್ಕಾರ.
ಹಾಂ, ಹೇಳಿ ಸರ್.
ಸರ್, ಇಲ್ಲೇನು ಬಾಕಾಹು ಅಂತ ನೋಡಿದೆ, ಸೊ ಅದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಸರ್.
ಹಾಂ. ಸರ್, ಬಾಕಾಹು ಅಂದರೆ ಬಾಳೆಕಾಯಿ ಹುಡಿ.
ಓಕೆ.
ಸೊ ಬಾಳೆಕಾಯಿ ಹುಡಿ ಬಂದು alternative to maida.
Okay.
So ಮೈದಾ ನೀವೆಲ್ಲಿ ಬಳಸ್ತೀರೋ ಅಲ್ಲೆಲ್ಲ ಬಳಸ್ಬೋದು.
ಓಕೆ.
ಅದ್ರ ಜೊತೆಗೆ ಇದೇನು ಅಂದರೆ ನಾವು CFTRI ನಲ್ಲಿ ಟೆಕ್ನಾಲಜಿ ತಗೊಂಡಿದ್ದೀವಿ ಇದನ್ನ.
ಹ್ಞೂ ಹ್ಞೂ
ಟೆಕ್ನಾಲಜಿ ತಗೊಂಡು ಈ ಒಂದು ಪ್ರಾಡಕ್ಟ್ನ ತಗೊಬಂದಿದ್ದೀವಿ ಮಾರ್ಕೆಟ್.
ಓಕೆ.
ಸೊ ಅದ್ರ ಜೊತೆಗೆ ಏನು ಮಾಡಿದ್ದೀವಿ ಅಂದರೆ NRC banana ಅಂತ ಇದೆ, ಅಲ್ಲಿಗೆ ಹೋಗಿದ್ದೀವಿ.
ಹ್ಞೂ ಹ್ಞೂ
ಸೊ ಅಲ್ಲಿ ಹೋಗಿ ಅಲ್ಲಿ ಏನು ಮಾಡ್ಬೋದು, ಯಾವ ರೀತಿ ಅಂತ ಎಲ್ಲ ತಿಳ್ಕೊಂಡು, ಸೊ ಟೋಟ್ಲಿ 10 ಟೆಕ್ನಾಲಜಿ ನಾವು ಟೆಕ್ನಾಲಜಿ ತಗೊಂಡ್ರೆ ಫುಡ್ ಟೆಕ್ನಾಲಜಿ ಬೇಸ್ನಲ್ಲೇ ಮಾಡಿರುವಂಥ ಪದಾರ್ಥಗಳಿದೆ.
ಓಕೆ. ಓಕೆ. ಅಂದರೆ banana value added product.
banana value added product ನಮ್ಮದು Main business.
Okay.
So ಅದಲ್ಲದೆ ನಮ್ದು ಏನಂದ್ರೆ ನಾನು ಒಂದು ಅಗ್ರಿಕಲ್ಚರ್ದು ನಮ್ಮದೇ ಒಂದು ಗುಂಪೆಲ್ಲ ಮಾಡ್ಕೊಂಡಿರೋದ್ರಿಂದ ನಾವೊಂದು 6 ರಿಂದ 7 ಜನ ಇದ್ದೀವಿ ಸ್ನೇಹಿತರು.
ಓಕೆ. ಹ್ಞೂ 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 ಹ್ಞೂ
ಒಬ್ಬೊಬ್ರು ಸ್ನೇಹಿತರು ಒಂದೊಂದು ಪರ್ಟಿಕ್ಯುಲರ್ ಪ್ರಾಡಕ್ಟ್ ಪದಾರ್ಥ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ಗಳಾಗಿದ್ದಾರೆ.
ಅಂದರೆ ಬೇಸಿಕಲಿ ನೀವು ಫಾರ್ಮರ್?
ಎಲ್ಲರೂ ಫಾರ್ಮರ್ಸ್.
Farmers, okay.
ನಂದು 12 ಎಕರೆ ತೋಟ ಇದೆ.
Okay.
8,000 ಬಾಳೆ ನಾನೇ ಬೆಳಿತೀನಿ.
ಓಕೆ.
ಬೆಳೆದಿದಂಥ ಬಾಳೆನ ಲೈಕ್ ಅಷ್ಟು ಪ್ರೋಸೆಸ್ ಮಾಡ್ತೀವಿ.
ಓಕೆ.
ಸೊ ಬಾಳೆ ಹೂನು ಬಿಡಲ್ಲ, ಬಾಳೆ ಹೂನಲ್ಲೂ
ಹ್ಞೂ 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 ಹ್ಞೂ
ಈ ರೀತಿ ಬಾಳೆ ಹೂನ ತೊಕ್ಕು ಅಂತ ಮಾಡ್ತೀವಿ, ಬಾಳೆ ದಿಂಡನ್ನು ಮಾಡ್ತೀವಿ.
ಓಕೆ.
ಸೊ ಯಾವುದು ವೇಸ್ಟ್ ಆಗ್ಲಿಕ್ಕೆ ಬಿಡೋದಿಲ್ಲ.
ಓಕೆ.
ಸೊ ಬಿಡದೆ ಅದ್ರ ಜೊತೆಗೆ ಜೊತೆಗೆ ಏನ್ ಮಾಡ್ತಾ ಇದೀವಿ ಅಂದ್ರೆ ಈ ಮಿಲೆಟ್ ಇದೆಯಲ್ಲ, ನವಣೆ ಮಿಲೆಟ್ ಮತ್ತೆ ರಾಗಿ, ಈ ನವಣೆ ಮಿಲೆಟ್ನ ಯೂಸ್ ಮಾಡ್ಕೊಂಡು ಅದರಲ್ಲಿ ರೆಡಿ ಟು ಕುಕ್ ಪ್ರಾಡಕ್ಟ್ಸ್ ಮಾಡಿದೀವಿ.
ಹ್ಞೂ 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 ಹ್ಞೂ
ಅಂದ್ರೆ ಬಿಸಿಬೇಳೆಭಾತು ರೆಡಿ ಕುಕ್ ಮಾಡ್ಕೊಬೋದು ಅವರು.
ಓಕೆ. ಓಕೆ.
ಅದಲ್ಲದೆ ನಿಮಗೆ ದೋಸೆ, ಇಡ್ಲಿ ಇರ್ಬೋದು, ಇದೆಲ್ಲ ರೆಡಿ ಕುಕ್ ಆಗಿರುವಂಥದ್ದಿದೆ.
ಹ್ಞೂ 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 ಹ್ಞೂ
ಅದಲ್ಲದೆ ನೀವು ನೋಡ್ಬೋದು ಇಲ್ಲಿ ಚಾಕ್ಲೇಟ್ ಡ್ರಿಂಕ್ ಮಕ್ಕಳಿಗೆ.
ಓಕೆ.
ಸೊ ಚಾಕ್ಲೇಟ್ ಡ್ರಿಂಕ್ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಮಕ್ಕಳಿಗೆ ಫಾರ್ಮ್ ಫ್ರೆಶ್ ಕೊಕೋ ಪೌಡರು ಮತ್ತೆ ಬನಾನಾ ಫ್ಲವರ್ ಅಷ್ಟೇ ಯೂಸ್ ಮಾಡಿರೋದು.
ಓಕೆ.
ಅದು ಬಿಟ್ಟರೆ ವೆಜಿಟೇಬಲ್ ಸೂಪು. ಸೊ ಈ ಥರ ಬೇರೆ ಬೇರೆ ಪದಾರ್ಥಗಳು ಮಾಡ್ಕೊಂಡ್ ಬಂದಿದ್ವಿ.
ಹ್ಞೂ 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 ಓಕೆ.
ಅದಲ್ಲದೆ ಹೆಲ್ತಿ ಸ್ನ್ಯಾಕ್ಸ್, ಇದೆಲ್ಲ ಬಂದು ಹೆಲ್ತಿ ಫ್ಲೋರ್ಗಾಯ್ತು.
ಹ್ಞೂ ಹ್ಞೂ ಹ್ಞೂ
ಹೆಲ್ತಿ ಸ್ನ್ಯಾಕ್ಸ್ಗೆ ಏನು ಅಂದ್ರೆ ನಮ್ದೆಲ್ಲ ಅದೇ ಜಾಕ್ ಫ್ರೂಟ್ ಚಿಪ್ಸ್ ಇರ್ಬೋದು, ಇಲ್ದರೆ ಬೀಟ್ರೂಟ್ ಬರುತ್ತೆ, ಗಾರ್ಲಿಕ್ ಬರುತ್ತೆ.
ಹ್ಞೂ ಹ್ಞೂ ಓಕೆ.
ಸೊ ಈ ರೀತಿದೆಲ್ಲ ಬೇರೆ ಬೇರೆ ಚಿಪ್ಸ್ಗಳು.
ಸೊ ಈಗ ಪರ್ಟಿಕ್ಯುಲರ್ ಆಗಿ ಈಗ ಬಾಕಾಹು ಏನಿದೆ, ಸೊ ಇದ್ರದ್ದು ಏನು ಅಡ್ವಾಂಟೇಜ್ ಸರ್?
ಹಾ.
ನಾವು ಏನಕ್ಕೆ ಉಪಯೋಗಿಸ್ಬೇಕು ನಿಮ್ಮ ಪ್ರಕಾರ?
ಸರ್, ಬಾಕಾಹುದು ಅಡ್ವಾಂಟೇಜ್ ಏನು ಅಂದ್ರೆ ನಿಮಗೆ ಫಸ್ಟ್ ಆಫ್ ಆಲ್ ಇದು ಹೈ ರೆಸಿಸ್ಟೆನ್ಸ್ ಸ್ಟಾರ್ಚ್ ಇರುವಂತ ಫ್ಲವರ್ ಮತ್ತೆ ಮೈದಾಗೆ ಆಲ್ಟರ್ನೇಟಿವ್.
ಓಕೆ. ಹ್ಞೂ ಹ್ಞೂ ಹ್ಞೂ
ಹೈ ರೆಸಿಸ್ಟೆನ್ಸ್ ಸ್ಟಾರ್ಚ್ ಇರೋದ್ರಿಂದ ನೀವು ಈ ಫ್ಲೋರ್ನ ಯಾವುದೇ ಫ್ಲೋರ್ ಜೊತೆಗೆ ಮಿಕ್ಸ್ ಮಾಡಿದ್ರೆ ನಿಮಗೆ ಗ್ಲೈಸಮಿಕ್ ಇಂಡೆಕ್ಸ್ ಅನ್ನೋದು ಕಮ್ಮಿ ಆಗುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಗ್ಲೈಸಮಿಕ್ ಇಂಡೆಕ್ಸ್ ಅಂದ್ರೆ ಏನು ಅಂದ್ರೆ ನೀವು ತಿಂದಿದಂತ ಆಹಾರ ತಿಂದಿದ ತಕ್ಷಣ ಅರಗುತ್ತೆ, ಅರಗಿದ ತಕ್ಷಣ ಬ್ಲಡ್ ಶುಗರ್ ಇನ್ಕ್ರೀಸ್ ಮಾಡುತ್ತೆ.
ಹೌದು.
ಇದೇನ್ ಮಾಡುತ್ತೆ, ಈ ರೆಸಿಸ್ಟೆನ್ಸ್ ಸ್ಟಾರ್ಚ್ ಇರೋದ್ರಿಂದ ಹಿಡಿದು ಇಟ್ಕೊಳ್ಳುತ್ತೆ.
ಓಕೆ ಓಕೆ
ಸೊ ಇವಾಗ ನಿಮ್ಗೆ ಅಕ್ಕಿ ಹಿಟ್ಟನ್ನ ನೀವು ತಗೊಂಡ್ರೆ ಅಕ್ಕಿ ಹಿಟ್ಟು 98 ಇರುತ್ತೆ ಗ್ಲೈಸಮಿಕ್ ಇಂಡೆಕ್ಸ್, ಗೋಧಿನಲ್ಲಿ 78 ಇರುತ್ತೆ.
ಹ್ಞೂ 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 ಓಕೆ.
ಇದೇನಾದ್ರು ಒಂದು 2ರಿಂದ 3 ಸ್ಪೂನು ಅಂದ್ರೆ ಒಂದು 20% ಅಷ್ಟು ಆಡ್ ಮಾಡಿದ ತಕ್ಷಣ ನಿಮಗೆ ಗ್ಲೈಸಮಿಕ್ ಇಂಡೆಕ್ಸ್ ಅನ್ನೋದು 50% ಅಷ್ಟು ಕೆಳಗೆ ಬರುತ್ತೆ.
ಹ್ಞೂ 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 ಹ್ಞೂ
ಇದು ನಾನು ಹೇಳ್ತಾ ಇರೋದಲ್ಲ, ರಿಸರ್ಚ್ ಪೇಪರ್ ಹೇಳ್ತಾ ಇರೋದು.
ಓಕೆ. ಓಕೆ ಓಕೆ ಹಾಂ.
ಸೊ ಅದರಲ್ಲೂ ನಾವೇನ್ ಮಾಡ್ತೀವಿ ಅಂದ್ರೆ ನಾವು ಬಾಳೆಕಾಯಿ ಹುಡಿ ಮಾಡ್ಬೇಕಾದ್ರೆ ಸ್ಪೆಸಿಫಿಕ್ ವೆರೈಟಿನೂ ಚೂಸ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೋಸ್ಕರ ನಮ್ದು ಏನಂದ್ರೆ ಲೈಕ್ ಆಕ್ಚುಲಿ ಈ NRC banana ಅಂತ ಇದೆ, National Research Centre of Banana, ಅದರಲ್ಲಿ ಬೆಸ್ಟ್ ಎಂಟರ್ಪ್ರಿನರ್ ಅಂತ ಅವಾರ್ಡ್ ಆಗಿದೆ.
okay. ಓಕೆ.
ಸೊ ಅದ್ರ ಜೊತೆಗೆ ಈಗ ಮೊನ್ನೆ ಮೊನ್ನೆ ಮ್ಯಾನೇಜ್ ಅಂತ ಇನ್ಸ್ಟಿಟ್ಯೂಷನ್ ಬರುತ್ತೆ, ನಮ್ಮ ಒಂದು ಪರ್ಟಿಕ್ಯುಲರ್ ಪ್ರೊಸೆಸಿಂಗ್ ಯೂನಿಟ್ಗೆ ಅವರು ಬೆಸ್ಟ್ ಸ್ಟಾರ್ಟಪ್ ಅವಾರ್ಡು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಫೈನ್.
ಸೊ ಹಾಗಾಗಿ ನಮ್ದು ಏನಂದ್ರೆ ಜಾಸ್ತಿ ಇನೋವೇಷನ್ ಪ್ರಾಡಕ್ಟ್ನ ತರ್ಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅದ್ರ ಜೊತೆಗೆ ಎಲ್ಲ ಟೆಕ್ನಾಲಜಿ ಇರಲಿ, ಮನೆಯಲ್ಲಿ ಸುಮ್ಮನೆ ನಾವು ಮಾಡ್ದಂಗಲ್ಲ, ಅದರಲ್ಲಿ ನ್ಯೂಟ್ರಿಷನ್ ವ್ಯಾಲ್ಯೂ ಇರ್ಬೋದು, ಟೆಕ್ನಾಲಜಿ ಏನಿದೆ ಆ ಟೆಕ್ನಾಲಜಿನ ಅಡಾಪ್ಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಓ okay. So banana based value addition.
Value addition is the major focus.
Okay, ಅಂದರೆ ನೀವೇ ಬೆಳೆದು ನಿಮ್ಮ ಫಾರ್ಮಲ್ಲೇ ಬೆಳೆದಿರೋ ಅಂತ ಬನಾನಾ, ಸೊ ಅದ್ರದ್ದು ವ್ಯಾಲ್ಯೂ ಅಡಿಷನ್.
ಬೆಳೆದು ಹೌದು, ವ್ಯಾಲ್ಯೂ ಅಡಿಷನ್
ಸೊ ಇನ್ನೇನು ಇದ್ರ ಜೊತೆ ಇನ್ನೇನು ಬೇರೆ ಬೇರೆ ಯಾವ್ದು ಇದೆ ಸರ್ ಪ್ರಾಡಕ್ಟ್ಗಳು?
ಬೇರೆ ಬೇರೆ ಲೈಕ್ ಆಕ್ಚುಲಿ ಅದರಲ್ಲೇ ನಿಮಗೆ ಕುಕೀಸ್ ಬರುತ್ತೆ. ಇದು ನೋಡಿ ಮಿಲೆಟ್ ಅಲ್ಲಿ ಮಾಡಿರುವಂಥ ಕುಕೀಸು.
ಓಕೆ
ಸೊ ಇದರಲ್ಲಿ ಬರೀ ಏನಿಲ್ಲ, ಮೂರು ಅಂಶ. ಮೈದಾ ನಾರ್ಮಲಿ ಹಾಕ್ತಾರೆ, ಮೈದಾ ನಾವು ಹಾಕಲ್ಲ.
ಓಕೆ.
ಮೈದಾ ಬದಲಿಗೆ ಬಾಳೆಕಾಯಿ ಹುಡಿ ಹಾಕಿದ್ದೀವಿ, ಜಾಗ್ರಿ ಮತ್ತೆ ಮಿಲೆಟು ಮತ್ತೆ ದೇಸಿ ಘೀ.
ಬಾಕಾಹೋ. ಹ್ಞೂ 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 ಫೈನ್. ಹ್ಞೂ ದೇಸಿಗೆ.
ಹೌದು.
ಹ್ಞೂ ಹ್ಞೂ
ಸೊ ನಾವು ನ್ಯಾಚುರಲ್ ಫಾರ್ಮರ್ ಆಗಿರೋದ್ರಿಂದ ಆದಷ್ಟು ನ್ಯಾಚುರಲ್ ಫಾರ್ಮಿಂಗ್ ಅಲ್ಲಿ ಏನೇನು ಮಾಡ್ತೀವಿ, ಆಮೇಲೆ ದೇಸಿನಲ್ಲಿ ಏನೇನಿದೆ ಅದನ್ನೇ ಪ್ರಮೋಟ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಅದು ಬಿಟ್ಟರೆ ನಮ್ದು ಅದೇ ಚಿಪ್ಸ್ಗಳು ಹೇಳಿದ್ನಲ್ಲ, ವ್ಯಾಕ್ಯೂಮ್ ಫ್ರೈಡ್ ಚಿಪ್ಸಸ್ ಅಂತ ಬರುತ್ತೆ.
ಓಕೆ.
ಸೊ ಅದರಲ್ಲಿ ಯಾವ್ದು
ವ್ಯಾಕ್ಯೂಮ್ ಫ್ರೈಡ್ ಅಂದರೆ ಯಾವ ಥರ ಸರ್, ಯಾವ ಥರ ಮಾಡಿದ್ರು?
ಸರ್, ವ್ಯಾಕ್ಯೂಮ್ ಫ್ರೈಡ್ ಅನ್ನೋದು ಒಂದು ಪ್ರೊಸೆಸಿಂಗು ಟೆಕ್ನಾಲಜಿ ಇರುವಂಥದ್ದು.
ಓಕೆ. ಹ್ಞೂ
ಸೊ ಇದರಲ್ಲಿ ಏನಾಗುತ್ತೆ ಅಂದ್ರೆ ನಿಮಗೆ ಫಸ್ಟ್ ಡ್ರೈ ಆಗುತ್ತೆ, ಆಮೇಲೆ ಫ್ರೈ ಆಗುತ್ತೆ. ಈ ಡ್ರೈ ಮತ್ತೆ ಫ್ರೈ ಪ್ರೊಸೆಸ್ ಅಲ್ಲಿ ನಿಮಗೆ ಆಯಿಲ್ ಕಂಟೆಂಟ್ ಬಸ್ ಜಸ್ಟ್ 8 ರಿಂದ 9% ಅಷ್ಟೇ ಇರುತ್ತೆ.
ಹ್ಞೂ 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 ಓಕೆ ಓಕೆ
ಸೊ ನಿಮಗೆ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ
100 ರೂಪಾಯಿ, ಅದು 60.
ನೋಡಿ, ಇದು ಸ್ವೀಟ್ ಪೊಟ್ಯಾಟೊ.
ಓಕೆ. ಹ್ಞೂ ಹ್ಞೂ ಹ್ಞೂ
ನಮ್ದು ಬೆಂಡೆ ಆಲ್ರೆಡಿ ಸೋಲ್ಡ್ ಔಟ್ ಆಯ್ತು. ಬೆಂಡೆ ಹೈಯೆಸ್ಟ್ ಮೂವ್ಮೆಂಟ್.
ಹ್ಞೂ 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 ಓಕೆ.
ಬೆಂಡೆಕಾಯಿ ಚಿಪ್ಸು
ಇದೆಯಾ ಟೇಸ್ಟ್ಗೆ?
ಈ ಖಾಲಿ ಆಯ್ತು ಸರ್.
ಸ್ಯಾಂಪಲ್ ಇಲ್ವಾ?
ಹಾ,
ಅಂದರೆ ಇದು ಆಯಿಲಲ್ಲಿ ನೀವು ಫ್ರೈ ಮಾಡಿರೋದ?
ಆಯಿಲ್ ಅಲ್ಲಿ ಸುಮ್ಮನೆ ಸ್ಪ್ರಿಂಕ್ಲರ್ ಆಗುತ್ತೆ ಅಷ್ಟೇ.
ಓಕೆ.
ನೋಡಿ, ಇದು ವ್ಯಾಕ್ಯೂಮ್ ಫ್ರೈಡ್, ಇದು ಶುಗರ್ ಏನು ಹಾಕಿಲ್ಲ.
ಹ್ಞೂ ಓಕೆ.
ಜಾಕ್ ಫ್ರೂಟು
ಹ್ಞೂ ಹ್ಞೂ ಹ್ಞೂ
ನೋಡಿ, ಜಾಕ್ ಫ್ರೂಟ್ ತಿನ್ನಿ, ಜಾಕ್ ಫ್ರೂಟು ಹಲಸಣ್ಣು,
ಸೊ ಇವೆಲ್ಲ almost vacuum dried
ಇದೆಲ್ಲ vacuum fried chips.
chips, snacks.
ಹೌದು.
ಓಕೆ. ಅದ್ರ ಬಿಟ್ಟು ಸ್ಕ್ವಾಶ್ಗಳಿದೆಯಾ?
ಸ್ಕ್ವಾಶ್ಗಳು ಏನು ಅಂದ್ರೆ ರೇರ್ ವೆರೈಟಿ ಫ್ರೂಟ್ಗಳು ಏನೇನಿದೆ ಆ ಥರದ್ದು ಮಾತ್ರ ಮಾಡೋದು.
ಹ್ಞೂ
ಸ್ಟಾರ್ ಫ್ರೂಟ್ ಮಾಡ್ತೇವೆ, ಅದ್ ಬಿಟ್ರೆ ವುಡ್ ಆಪಲ್ಲು, ಆಮೇಲೆ ಆಮ್ ಪನ್ನ ಅಂತ ಮಾಡ್ತೇವೆ.
ಓಕೆ. Wood apple. Okay. ಆಂಪನ್ನ ಅದೇ ಫ್ರೂಟ್ಸ್, ಮಾವಿನಕಾಯಿ.
ಆಮ್ ಪನ್ನ ಅಂದ್ರೆ ಮಾವಿನಕಾಯಿ, ಮಾವಿನಕಾಯಿನಲ್ಲಿ ಜ್ಯೂಸ್ ಮಾಡ್ತೇವೆ.
ಓಕೆ ಓಕೆ. ಅಂದರೆ raw banana,
Ram mango, ಆಮೇಲೆ ಆಮ್ಲ ಮಾಡ್ತೇವೆ.
raw mango, sorry, raw mango. ಸೊ ನಿಮ್ಮದು ಫಾರ್ಮ್ ಎಲ್ಲಿ ಬರುತ್ತೆ ಸರ್? ನಿಮ್ಮ address ಹೇಳ್ಬೋದಾ?
Sir, Ratnapuri village, Hunsur taluk.
Ratnapuri village, Hunsur taluk. Okay okay. ತಮ್ಮ ಹೆಸರು, ಫೋನ್ ನಂಬರ್ ಹೇಳೋಕ್ಕಾಗುತ್ತಾ?
ಸರ್, ನನ್ನ ಹೆಸರು ನವೀನ್ ಅಂತ. Phone number 900 800 5521.
okay Okay. So ನೀವು as a farmer also
As a agri ಹೌದು.
Agripreneur also. Okay okay. So ನೀವು ಬೆಳೆದಂಥ ಪ್ರಾಡಕ್ಟ್ ಪ್ರತಿಯೊಂದನ್ನು ವ್ಯಾಲ್ಯೂ ಅಡಿಷನ್ ಮಾಡಿ ಮಾರ್ಕೆಟಿಂಗು ನೀವೇ ಮಾಡ್ತಾ ಇದ್ದೀರಾ.
ಹೌದು. ಹೌದು.
ಸೊ ನಿಮ್ಮದು ಏನು ಕೌಂಟ್ರ್ ಇದೆ, ಯಾವ ಥರ ಆನ್ಲೈನ್ ಮಾರ್ಕೆಟಿಂಗ್ ಮಾಡ್ತಾ ಇದ್ದೀರಾ?
ಆನ್ಲೈನ್ ಮಾರ್ಕೆಟಿಂಗ್ ಆನ್ಲೈನ್ ಅಲ್ಲಿ bakahu.co.in ಅಂತ ಇದೆ, ಅಲ್ಲಿ ಬೇಕಾದ್ರೆ ಆರ್ಡರ್ ಮಾಡ್ಬೋದು.
ಓಕೆ
ಇಲ್ಲಿ ಆರ್ಗಾನಿಕ್ ಸ್ಟೋರ್ಸ್ ಗಳಲ್ಲಿ ಸಿಗುತ್ತೆ.
ಓಕೆ
ಸೊ ನಮ್ಮ ಫಾರ್ಮರ್ಸ್ ಮಾರ್ಕೆಟ್ ಇದೆ, ಮತ್ತೆ ಪ್ರಕೃತಿ ನ್ಯಾಚುರಲ್ಸ್ ಅಂತ ಇದೆ, ಅಲ್ಲಿ ಬೇಕಾದ್ರೆ ತಗೋಬಹುದು.
okay okay
ಇಲ್ಲ ಅಂದ್ರೆ ಈ ಗಾಡಿ ನಮ್ದು ಕುಕ್ರಳ್ಳಿ ಲೇಕು ಮತ್ತೆ ಲಿಂಗಾಬದಿ ಲೇಕ್ ಹತ್ರ ನಿಂತ್ಕೊಂಡಿರುತ್ತೆ, ಅಲ್ಲಿ ಬೇಕಾದ್ರೆ ಅವ್ರು ತಗೋಬಹುದು.
ಓಕೆ okay. So
so ಯಾವ ರೀತಿ ಬೇಕಾದ್ರೆ. ಆಮೇಲೆ ನಂದು ಇವಾಗ ಹೊಸದಾಗಿ ನೆಕ್ಸಸ್ ಶಾಂತಿನಿಕೇತನ್ ಮಾಲ್ ಅಲ್ಲಿ ಸ್ಟೋರ್ ಇದೆ sir.
okay, Shantiniketan mall. Okay okay.
ಹಾ, Nexus Shantiniketan mall, Whitefield.
Nexus, okay, Nexus mall ಅಲ್ಲಿ.
ಹಾ, ಅಲ್ಲಿ ಒಂದು ವಿಚಿತ್ರವಾದ ಒಂದು ವ್ಯವಸ್ಥೆ ಮಾಡ್ತಾ ಇದೀವಿ.
ಸೊ ಇದು ಹ್ಞೂ ಹ್ಞೂ
ಏನು ಅಂದ್ರೆ, ನಿಮ್ಮ ಊಟ ತಿಂಡಿರ್ತಾರಲ್ಲ ಅವರು, ಫುಡ್ ಕೋರ್ಟ್ ನಲ್ಲಿ ಏನ್ ತಿಂದಿದ್ದಾರೆ ಆ ಫುಡ್ ವೇಸ್ಟ್ ತಗೊಂಡು ಅದನ್ನ ಕಾಂಪೋಸ್ಟ್ ಮಾಡಿ, ಆ ಕಾಂಪೋಸ್ಟ್ ನ ಟೆರೆಸ್ ತಗೊಂಡೋಗಿ ಅಲ್ಲಿ ಅರ್ಬನ್ ಫಾರ್ಮ್ ಮಾಡಿ, ಅಲ್ಲಿ ಏನು ಅರ್ಬನ್ ಫಾರ್ಮ್ ಅಲ್ಲಿ 22 ವೆರೈಟಿ ವೆಜಿಟೇಬಲ್ ಬೆಳೀತಾ ಇದೀವಿ, ಅದನ್ನ ಕೆಳಗಡೆ ತಂದು ಮಾರುವಂತ ವ್ಯವಸ್ಥೆ ನಡೀತಾ ಇದೆ.
ಓಕೆ ಹ್ಞೂ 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 ಓಕೆ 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 ಹ್ಞೂ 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 ಓಕೆ, ಸೂಪರ್ ಕಾನ್ಸೆಪ್ಟ್ ಸರ್, ಒಳ್ಳೆ ಕಾನ್ಸೆಪ್ಟು.
ಹೌದು.
ಅಂಡ್ then ಈಗ ನಿಮ್ಮದು ವೆಬ್ಸೈಟ್ ID, phone number ಹೇಳೋಕ್ಕಾಗುತ್ತಾ?
ವೆಬ್ಸೈಟ್ bakahu.co.in ಅಂತ, bakahu.co.in ಅಂತ.
Okay okay
ಅದು ಬಿಟ್ಟರೆ ಫೋನ್ ನಂಬರ್ ಬಂದು 900 900 800 5521, 900 800 5521.
ಹ್ಞೂ okay okay. So okay okay. ನಾನು ತಿಂದು ನೋಡಿದೆ, ಪ್ರಾಡಕ್ಟ್ಗಳು ತುಂಬ ಟೇಸ್ಟಿ ಇದೆ.
Thank you sir.
ಆಮೇಲೆ ದೇಸಿ ಘೀ ಉಪಯೋಗಿಸಿರೋದ್ರಿಂದ ತುಂಬ ಹೌದು ಹೌದು, ಬರ್ತಾ ಇದೆ, ತುಂಬ ಟೇಸ್ಟ್ ಕೊಡ್ತಾ ಇದೆ.
ಆ ದೇಸಿ ಇದು ಫ್ಲೇವರ್.
ಸೊ thanks information ಕೊಟ್ಟು thank you sir, thank you so much.
Thanks sir.